ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ಮೀನರಾಶಿಯ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾನು ಏಪ್ರಿಲ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಸಾಡೆ ಸಾತಿಯ ಒಂದು ಅರ್ಧ ಭಾಗ ನಿಮಗೆ ಮುಗ್ದಿದೆ. ಈಗಿರುವಂಥದ್ದು ಜನ್ಮಶನಿ. ಕುಂಭದಿಂದ ಮೀನರಾಶಿಗೇ, ನಿಮ್ಮ ಜನ್ಮರಾಶಿಗೇ ಶನಿಯ ಸಂಚಾರ ಆಗಿರುವಂಥದ್ದು. ಇದರಿಂದ ಏನಾಗ್ತದೆ ಕೇಳ್ರಿ, ಜನ್ಮಶನಿ ಹೇಳುವಂಥದ್ದು ಒಂದು ನಿಮ್ಮ ಹೃದಯ ಭಾಗದಲ್ಲಿದ್ದಂಗೆ. ಎಷ್ಟು ದಿನ ಈ ಸಾಡೆ ಸಾತಿಯ ಭಾಗದಲ್ಲಿ ಈ ಕುಂಭರಾಶಿಲಿ ಇರೋದ್ರಿಂದ ನಿಮ್ಮ ತಲೆಯ ಮೇಲೆ ಇದ್ದಂಗಿತ್ತು ಅದು. ಈಗ ನಿಮ್ಮ ಜನ್ಮರಾಶಿಗೆ ಬಂದಿದ್ದರಿಂದ ಅದು ನಿಮ್ಮ ಹೃದಯ ಭಾಗಕ್ಕೆ ಬಂದಂಗೆ. ಇದರ ಪರಿಣಾಮ ಏನು ಕೇಳಿದರೆ, ಒಂದು ಸ್ವಲ್ಪ ಡಿಪ್ರೆಷನ್ ಆಗುವಂಥದ್ದು, ಅಥವಾ ನಿದ್ರೆ ಬರದೇ ಇರುವಂಥದ್ದು, ಟೆನ್ಷನ್ ಆಗೋದು, ಕಿರಿಕಿರಿ ಆಗುವಂಥದ್ದು, ಮತ್ತು ಏನೋ ಅದಕ್ಕೊಂದು ವಿಷಯನೂ ಇರೋದಿಲ್ಲ, ವಿಚಾರನೂ ಇರೋದಿಲ್ಲ, ಬಟ್ ನಿಮಗೆ ಒಂಥರ ಟೆನ್ಷನ್ನು, ಏನು ಮಾಡಬೇಕು ಏನು ಬಿಡಬೇಕು ಹೇಳುವಂಥ ಒಂದು ಗಾಬರಿ ಉಂಟಾಗುವಂಥದ್ದು ಇದೆಲ್ಲ ಆಗ್ತದೆ. ಆದರೆ ನೀವು ಇದಕ್ಕೆಲ್ಲ ಹೆದರೋಕೆ ಹೋಗಬೇಡಿ, ಮುಂದೆ ಇದಕ್ಕೂ ಪರಿಹಾರನೂ ಇದೆ. ಈ ಪ್ರಪಂಚದಲ್ಲಿ, ಈ ವಾತಾವರಣದಲ್ಲಿ ಯಾವುದೇ ಒಂದು ಪ್ರಾಬ್ಲಮ್ ಹುಟ್ಕೊಳ್ತು ಅಂತಂದರೆ ಅದಕ್ಕೊಂದು ಪರಿಹಾರ ಇಟ್ಕೊಂಡ್ಬಿಟ್ಟೆ ಈ ಪ್ರಾಬ್ಲಮ್ಗಳು ಹುಟ್ಕೊಳ್ಳುವಂಥದ್ದು. ಅದಕ್ಕಾಗಿ ಒಂದು ಗಾದೆನೇ ಇದೆ ಇಂಗ್ಲೀಷಲ್ಲಿ, ನಥಿಂಗ್ is impossible ಅಂದ್ಕೊಂಡು. ಹಾಗಾಗಿ ನೀವು ಇದಕ್ಕೇನು ಹೆದರುವಂಥದ್ದೇನು ಬೇಕಾಗಿಲ್ಲ. ಎರಡೂವರೆ ವರ್ಷ ಕಳೆದವರಿಗೆ ಇನ್ನೊಂದು ಸ್ವಲ್ಪ ದಿನ ಕಳೆಯೋದ್ರಲ್ಲಿ ಏನೋ ಮಹಾ ಅನ್ನೋದು ಕಷ್ಟ ಅಂದ್ಕೊಂಡು ಅನ್ನೋ ಅನ್ಸೋದಿಲ್ಲ ನಿಮಗೆ. ಆದರೆ ನೀವು ಹೇಳ್ಬೋದು, ಅನುಭವಿಸಿದವ್ರಿಗೆ ಗೊತ್ತು ಅಂದ್ಕೊಂಡು, ನನಗದರ ಅನುಭವ ಇದೆ ಹಾಗಂತಲ್ಲ. ಆದರೂ ಕೂಡ ನೀವು ಇಷ್ಟು ದಿನ ಕಳೆದಿರೋದಕ್ಕಿಂತ ಈಗ ಬರುವಂಥ ದಿನ ತುಂಬ ಚೆನ್ನಾಗಿದೆ. ಇದರಿಂದೆಲ್ಲ ಏನೆಲ್ಲ ಶುಭ ಫಲ ಇದೆ ಅಂತಂದರೆ, ನೀವು ನಂಬ್ತಿರೋ ನಂಬೋದಿಲ್ವ, ಈ ವಿಡಿಯೋನ ಕೊನೆ ತನಕ ನೋಡಿ. ಈ ಸಾಡೆ ಸಾತಿಯ ಈ ಕಿರಿಕಿರಿ ನಡುವೆಯೂ, ಈ ಜನ್ಮಶನಿಯ ಕಿರಿಕಿರಿ ನಡುವೆಯೂ ನಿಮಗೆ ಒಂದು ಏಪ್ರಿಲಲ್ಲಿ ಉತ್ತಮವಾದಂಥ ಒಂದು ಧನ ಲಾಭ ಬರುವಂಥದ್ದಾಗ್ತದೆ. ಬಿಸ್ನೆಸ್ಸು ಅತಿ ಉತ್ತಮವಾಗಿ ನಡೆಯುವಂಥದ್ದು. ಇಷ್ಟು ದಿನ ಏನು ನಿಮ್ಮ ಕೈಯಲ್ಲಿ ಒಂದು ರೂಪಾಯಿ ಕಾ ದುಡ್ಡು ನಿಲ್ತಿರಲಿಲ್ಲ, ಅಥವಾ ಏನೇ ನೀವು ಕಷ್ಟಪಟ್ಟು ಕೆಲಸ ಮಾಡಿದರೂ ಕೂಡ ಬೇರೆ ಭಾಗದಿಂದ ಒಂದು ಧನ ಹೇಳುವಂಥದ್ದು ಬರ್ತಿರಲಿಲ್ಲ, ಅಥವಾ ಈ ಅಮೌಂಟ್ ಹೇಳುವಂಥದ್ದು ಬರ್ತಿರಲಿಲ್ಲ. ಅದು ಈ ಏಪ್ರಿಲ್ ಮಾಸದಲ್ಲಿ ಯಾವುದೋ ಒಂದು ಕಡೆಯಿಂದ ಬರುವಂಥದ್ದು, ಅಥವಾ ನೀವು ಮಾಡ್ತಿರುವಂಥ ಒಂದು ಕೆಲಸದಿಂದನೇ ಅದು ಬರುವಂಥದ್ದು ಆಗ್ತದೆ. ಇಲ್ಲಿ ಎಷ್ಟು ನೀವು ಸಂಪಾದನೆ ಮಾಡ್ತಿರೋ, ಎಷ್ಟು ದುಡಿತೀರೋ ಅದಕ್ಕೆ ತಕ್ಕನಂಗೆ ನಿಮಗೆ ಖರ್ಚು ಕೂಡ ಇದೆ. ಹಾಗಾಗಿ ಅದು ಎಷ್ಟೇ ಖರ್ಚು ನಿಮಗೆ ಬಂದರೂ ಕೂಡ ಅದನ್ನು ಸ್ವಲ್ಪ ನೋಡಿ ತಿಳಿದು ಅರ್ತು ಬಂದು ಖರ್ಚು ಮಾಡಿದರೆ ಒಳ್ಳೆಯದು. ಮುಂದೆ ಬರುವಂಥ ದಿನ ಯಾವ ರೀತಿ ಇರುತ್ತೆ ಅಂದ್ಕೊಂಡು ಯಾರ ಹತ್ರನೂ ಹೇಳೋಕ್ಕಾಗೋದಿಲ್ಲ. ಆಕಸ್ಮಿಕ ಯಾವುದಾದ್ರೂ ಒಂದು ಮೆಡಿಕಲ್ ಖರ್ಚು ಬರ್ಬೋದು, ಅಥವಾ ನಿಮಗೆ ಮದುವೆಯಾಗಿ ಮಕ್ಕಳಿದ್ದಿದ್ದು ಯಾವ್ದಾದ್ರು ಯಾವುದೋ ಒಂದು ಸ್ಕೂಲ್ ಫೀಸ್ ಬರ್ಬೋದು, ಏನೋ ಒಂದು ಕಮಿಟ್ಮೆಂಟ್ ಬರ್ತದೆ. ಹಾಗಾಗಿ ಆದಷ್ಟು ನೀವು ನೋಡಿ ಖರ್ಚು ಮಾಡೋದು ಉತ್ತಮ. ಪರಿವಾರದಲ್ಲಿ ಒಂದು ಧಾರ್ಮಿಕ ಕಾರ್ಯಗಳು ಮಾಡುವಂಥ ಸಾಧ್ಯತೆಗಳು ಅತಿ ಹೆಚ್ಚಾಗಿದೆ. ಯಾವತ್ತಿದ್ರೂ ಕೂಡ ಸಂಕಟ ಬಂದಾಗ ವೆಂಕಟರಮಣ ಹೇಳುವಂಥ ಒಂದು ಗಾದೆ ಮಾತೇ ಇದೆ. ಮನುಷ್ಯನಿಗೆ ಯಾವಾಗ ತೊಂದರೆ ಬರ್ತದೋ ಆವಾಗ ದೇವ್ರ ನೆನಪಾಗ್ತದೆ ಅಲ್ವಾ? ಆದರೆ ಒಂದು ವಿಷಯ ತಿಳ್ಕೊಂಡಿರ್ಬೇಕು ನೀವು, ನಿಮ್ಗೆ ಯಾವಾಗ ಒಂದು ಕಷ್ಟ ಬರ್ತದೆ ಆವಾಗ ದೇವ್ರ ನೆನಪು ಮಾಡ್ಕೊಳ್ತೀರೋ ಅದನ್ನು ಬಿಟ್ಟು ಯಾವಾಗಲೂ ಕೂಡ ಒಂದು ದೇವರ ಧ್ಯಾನ, ಜಪ ಇಂಥವೆಲ್ಲ ಮಾಡೋದ್ರಿಂದ ಏನಾಗ್ತದೆ ಕೇಳಿದ್ರೆ ಮುಂದೆ ಬರುವಂಥ ಕಷ್ಟಗಳು ಅಲ್ಲೇ ನಿಂತು ಹೋಗುತ್ತೆ.
ಹಾಗಾಗಿ ಅದನ್ನು ಸ್ವಲ್ಪ ರೂಢಿ ಮಾಡ್ಕೋಬೇಕು. ಕಷ್ಟ ಬಂದ ಕೂಡಲೇ ವೆಂಕಟರಮಣನ ಕರೆಯೋದು ಅದು ಅಷ್ಟೊಂದು ಸರಿ ಅಲ್ಲ. ಅದು ಮೊದಲಿಂದನೂ ಕೂಡ ನಾವು ವೆಂಕಟರಮಣನ ಒಂದು ಧ್ಯಾನ ಜಪ ಒಂದು ಪೂಜೆ ಮಾಡ್ಕೊಂಬಂದರೆ ಇವತ್ತು ಆ ವೆಂಕಟರಮಣ ಇಲ್ಲಿ ತನಕ ನಿಮ್ಗೆ ಕಷ್ಟ ಬರೋಕ್ಕೆ ಬಿಡ್ತಿರ್ಲಿಲ್ಲ ಅಲ್ವಾ? ಹಾಗಾಗಿ ಇನ್ನು ಮುಂದೆ ಆದರೂ ಕೂಡ ಒಂದು ದೇವರ ಧ್ಯಾನ ಮಾಡೋದನ್ನು ಕಲ್ತ್ಕೊಳ್ಳಿ. ಮನೆಯಲ್ಲಿ ಶಾಂತಿ ಸ್ಥಾಪನೆ. ಇಷ್ಟು ದಿನ ಬಂದುಬಿಟ್ಟು ಈ ಸಾಡೆ ಸಾತಿ ನಡೀತಿರ್ಬೇಕಾದ್ರೆ ಮೊದಲು ಏಟು ಕೊಡುವಂಥದ್ದು ನಿಮ್ಮ ಮನಸ್ಸಿನ ಮೇಲೆ, ನಿಮ್ಮ ಕುಟುಂಬದವರ ಒಂದು ಬಾಂಧವ್ಯದ ಮೇಲೆ, ಅಥವಾ ನೀವು ಎಲ್ಲಾದರೂ ಬಂದುಬಿಟ್ಟು ಒಂದು ಕಾರ್ಯಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಇರುವಂಥ ನಿಮ್ಮ ಸಹಪಾಠಿಗಳ ಜೊತೆಗೇನೆ ಅತಿಯಾದಂಥ ಒಂದು ಮಾರಕ ಆಗುವಂಥದ್ದು. ಇಲ್ಲಿ ಸಾಡೆ ಸಾತಿ ನಡಿಬೇಕಾದ್ರೆ ಒಂದು ಫೈನಾನ್ಷಿಯಲಿ ವಿಚಾರ ಅಂತ ಬಂದರೆ ನಿಮ್ಗೊಂದು ಸ್ವಲ್ಪ ಏಟು ಕೊಡ್ಬೋದು, ಆದರೆ ಮೊದಲು ನಿಮಗೆ ಏಟು ಹೊಡೆಯುವಂಥದ್ದು ನಿಮ್ಮ ಮನಸ್ಸಿನ ಮೇಲೆ, ನಿಮ್ಮ ಮೈಂಡಿನ ಮೇಲೆ. ಹಾಗಾಗಿ ನಿಮ್ಮ ಕುಟುಂಬದಲ್ಲಿ ಒಂದು ಶಾಂತಿ ಸ್ಥಾಪನೆ, ಇಷ್ಟು ದಿನ ಗಂಡ ಹೆಂಡತಿನಲ್ಲಿ ಜಗಳ ಆಗುವಂಥದ್ದು, ಯಾವುದೋ ಒಂದು ವ್ಯವಹಾರಿಕವಾಗಿ ಕೌಟುಂಬಿಕವಾಗಿ ನಿಮ್ಮ ಯಜಮಾನ ಆದವರು ಕೆಲಸಕ್ಕೆ ಹೋಗ್ದೇನೆ, ಅವ್ರಿಗೆ ಕೆಲಸ ಇಲ್ಲದೇನೆ ಅಲ್ಲೂ ಒಂದು ಜಗಳ ಕ್ರಿಯೇಟ್ ಆಗುವಂಥದ್ದು, ಅಥವಾ ಯಾವುದೋ ಒಂದು ಸಣ್ಣ ಪುಟ್ಟ ಸಿಲ್ಲಿ ಸಿಲ್ಲಿ ಕಾರಣಗಳಿಗೋಸ್ಕರ ಎಲ್ಲ ನಿಮಗೊಂದು ಮನೆಯಲ್ಲಿ ಅಶಾಂತಿ ಉಟ್ ಉಂಟಾಗ್ತಿರುವಂಥದ್ದು, ಅದಕ್ಕೆಲ್ಲ ಬ್ರೇಕ್ ಬೀಳ್ತದೆ. ಈ ಏಪ್ರಿಲ್ ಮಾಸದಲ್ಲಿ ಹೋಗ್ತಾ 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 ನಿಮ್ಮ ಮನೆಯಲ್ಲಿ ಒಂದು ಶಾಂತಿ ಸ್ಥಾಪನೆ ಆಗ್ತದೆ, ಒಂದು ನೆಮ್ಮದಿ ಹೇಳುವಂಥದ್ದು ಉಟ್ಕೊಳ್ತದೆ. ಇದರಿಂದ ನಿಮಗೆ ಒಂದು ಉನ್ನತಿ ಹೇಳುವಂಥದ್ದು ಬರ್ತದೆ. ಯಾವತ್ತೂ ಒಂದು ಪೀಸ್ ಆಫ್ ಮೈಂಡ್ ಒಂದು ಮನುಷ್ಯನಿಗೆ ಬರ್ತದೋ ಆವಾಗ ಉತ್ತಮವಾದಂಥ ಯೋಚನಾ ಶಕ್ತಿಗಳೇ ಬರುವಂಥದ್ದು. ಇಂತಹ ಯೋಚನೆಗಳು ಬಂದಾಗ ಏನಾಗ್ತಾರೆ ಕೇಳಿದ್ರೆ, ವ್ಯಕ್ತಿಯಾದವರು ಒಂದು ತಮ್ಮ ಕಾರ್ಯವೈಖರಿನ ಜಾಸ್ತಿ ಮಾಡ್ಕೊಳ್ತಾನೆ. ಕಾರ್ಯವೈಖರಿ ಜಾಸ್ತಿ ಆದರೆ ಇದರಿಂದ ಏನಾಗ್ತದೆ, ಒಂದು ಧನ ಲಾಭ ಬರುವಂಥದ್ದು, ಅಥವಾ ಬೇರೆ ಬೇರೆ ಆದಂಥ ಒಂದು ಕಾರ್ಯಗಳು ಮಾಡಲಿಕ್ಕೆ ನಿಮಗೆ ಒಂದು ಉತ್ಸಾಹ ಬರುವಂಥದ್ದು, ಇದೆಲ್ಲ ಆಗ್ತದೆ. ಬಂದಾಗ ನೀವು ಇದನ್ನು ಉಪಯೋಗ ಮಾಡ್ಕೊಂಡ್ಬಿಡ್ಬೇಕು. ಇವಾಗ ಈ ಮೀನರಾಶಿಯವರು ಹೇಳಿದ್ದು ಒಂಥರ ಗಂಧದ ಕಡ್ಡಿ ಥರ ಆಗಿದ್ರಿ, ತೇಯ್ದು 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 ಅದು ಗಂಧನೇ ಆಗಿಬಿಟ್ಟಿದ್ದೀರ ನೀವು. ಪ್ರತಿ ಒಂದು ವಿಷಯದ ಬಗ್ಗೆ ನಿಮ್ಗೆ ಅನುಭವ ಇದೆ. ಹಣಕಾಸು ಅಂದರೆ ಏನು, ಶತ್ರುಗಳು ಅಂದರೆ ಏನು, ಬಂಧುಗಳು ಅಂದರೆ ಯಾರು, ದಾಯಾದಿಗಳು ಅಂದರೆ ಯಾರು, ಯಾರು ನಮ್ಮ ನಿಜವಾದ ಸ್ನೇಹಿತರು, ಯಾರು ನಮ್ಮ ನಿಜವಾದ ಆಪ್ತರು, ಇದೆಲ್ಲ ನಿಮಗೂ ಗೊತ್ತಾಗಿದೆ. ಹಾಗಾಗಿ ಒಂದು ಹ್ಯೂಮನ್ ಸೈನ್ಸು ಅಂತಂದರೆ ಒಂದು ಪಿ ಎಚ್ ಡಿ ಮಾಡಿದ್ಕಿಂತ ಜಾಸ್ತಿ ಆದಂಥ ಅನುಭವ ಈ ಮೀನ ರಾಶಿಯವರಿಗೆ, ಮಕರ ರಾಶಿಯವರಿಗೆ, ಕುಂಭ ರಾಶಿಯವರಿಗೆ ಆಗಿದೆ, ಆಗ್ತಾನೂ ಕೂಡ ಇದೆ. ಈ ಏಪ್ರಿಲ್ ಮಾಸದಲ್ಲಿ ವಿಶೇಷವಾಗಿ ಯಾರಿಗೆಲ್ಲ ಸಂತಾನ ಭಾಗ್ಯ ಆಗಿರಲಿಲ್ಲ ಅವರಿಗೆಲ್ಲ ಸಂತಾನ ಭಾಗ್ಯ ಆಗುವಂಥದ್ದು. ತುಂಬ ಜನ ಮದುವೆಯಾಗಿ ಎರಡು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಹೀಗೆಲ್ಲ ಕಳೆದು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಒಂದು ಸಂತಾನ ಫಲ ಹೇಳುವಂಥದ್ದು ಇರಲಿಲ್ಲ ನಿಮಗೆ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಒಂದು ಸಂತಾನ ಪ್ರಾಪ್ತಿಯ ಭಾಗ್ಯ ಇದೆ. ಹಾಗಾಗಿ ನಿಮ್ಮ ನಿಮ್ಮ ಪ್ರಯತ್ನ ನೀವು ಮಾಡಿ, ಆ ಫಲ ಆ ಭಗವಂತ ಕೊಟ್ಟೇ ಕೊಡ್ತಾನೆ. ಈ ಏಪ್ರಿಲ್ ತಿಂಗಳಲ್ಲಿ ಕೆಲವೊಂದಿಷ್ಟು ಗ್ರಹಗಳು ಬದಲಾವಣೆ ಆಗುವಂಥದ್ದಿದೆ.
ನಿಮಗೆ ಒಂದರಿಂದ ಹದಿಮೂರನೇ ತಾರೀಕುವರೆಗೂ ನೀವು ಮಾಡ್ತಿರುವಂಥ ಒಂದು ಕೆಲಸದಲ್ಲಿ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗುವಂಥದ್ದು, ಅಥವಾ ನಿಮ್ಮ ಕೆಲಸದ ಒಂದು ಕ್ಷೇತ್ರದಲ್ಲಿ ಸ್ವಲ್ಪ ಒತ್ತಡ ಜಾಸ್ತಿ ಆಗುವಂಥದ್ದು, ಅಥವಾ ನಿಮ್ಮ ಮ್ಯಾನೇಜರಿಂದ ಒಂದು ಮಾರ್ಕೆಟಿಂಗ್ ಪ್ರೆಷರ್ ಜಾಸ್ತಿ ಆಗುವಂಥದ್ದು, ಇಂಥವೆಲ್ಲ ಆಗ್ತದೆ. ಅದು ಬಿಟ್ಟು ಹದಿನಾಲ್ಕನೇ ತಾರೀಕಿನಿಂದ ನಿಮ್ಗದೆಲ್ಲ ರಿವರ್ಸ್ ಆಗ್ತದೆ. ನೀವೇನೆಲ್ಲ ಮಾಡ್ತೀರಿ ಅದರಲ್ಲೊಂದು ಶುಭ ಫಲ ಕೊಡುವಂಥದ್ದು, ಅದರಲ್ಲೊಂದು ಬೆಸ್ಟ್ ರಿಸಲ್ಟ್ ಬರುವಂಥದ್ದು, ಅಥವಾ ನೀವು ಏನೆಲ್ಲ ಇಷ್ಟೊಂದು ದಿನ ಕಿರಿಕಿರಿ ಅನುಭವಿಸಿದ್ರಿ ಆ ಕಿರಿಕಿರಿಯಿಂದ ಹೊರಬರುವಂಥದ್ದೆಲ್ಲ ಆಗ್ತದೆ. ಹಾಗಾಗಿ ಧೈರ್ಯವಾಗಿ ನಿಮ್ಮ ನಿಮ್ಮ ಕಾರ್ಯವನ್ನು ನೀವು ಮಾಡಿ. ಈ ಕೌಟುಂಬಿಕ ದಾಂಪತ್ಯ ವಿಚಾರ ಅಂತ ಬಂದರೆ ಈ ಏಪ್ರಿಲ್ ಮಾಸದಲ್ಲಿ ನಿಮ್ಮ ಸಾಂಸಾರಿಕ ಜೀವನ ತುಂಬ ಚೆನ್ನಾಗಿರ್ತದೆ. ಆದರೆ ಕೆಲವೊಂದಿಷ್ಟು ಜನ ಮದುವೆ ಆದವರಿಗೆ ಹೇಳ್ತಿರುವಂಥದ್ದು, ಅಥವಾ ಕೆಲವೊಂದಿಷ್ಟು ಜನ ತಮ್ಮ ತಮ್ಮ ಪ್ರಿಯತಮೆಗೆ ಹೊಂದಿರುವಂಥವ್ರು, ಅದು ಗಂಡಾಗಲಿ ಹೆಣ್ಣಾಗಲಿ, ಅವರಿಗೆ ನಿಮ್ಮ ಸಂಗಾತಿಗೆ ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಬರ್ಬೋದು, ಅಥವಾ ನಿಮ್ಮ ಹೆಂಡತಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಬರ್ಬೋದು. ಹಾಗಾಗಿ ಅವರ ಆರೋಗ್ಯವನ್ನು ನೀವು ನೀಟಾಗಿ ನೋಡ್ಕೋಬೇಕು, ಕಾಳಜಿ ತಗೋಬೇಕು. ಸುಮ್ಮನೆ ಇವತ್ತು ಆಗ್ತದೆ ನಾಳೆ ಕಮ್ಮಿ ಕಡಿಮೆ ಆಗ್ತದೆ ಅಂದ್ಕೊಂಡು ಹೇಳೋಕೆ ಹೋಗಬೇಡಿ. ಸಾಡೆ ಸಾತಿ ಟೈಮಲ್ಲಿ ಹಗ್ಗನೂ ಹಾವಾಗ್ತದಂತೆ. ಈಗಿಂದ ಕಲುಷಿತ ವಾತಾವರಣದಲ್ಲಿ ಒಂದು ನೆಗಡಿನೂ ಕೂಡ ಒಂದು ಮೈಗ್ರೇನಿಗೆ ಕನ್ ಕನ್ವರ್ಟ್ ಆಗ್ಬೋದು, ಒಂದು ಮೈಗ್ರೇನು ಕೂಡ ಅದು ತಲೆನೋವಿಗೆ ಬರ್ಬೋದು. ಇಂಥವೆಲ್ಲ ತಿರುವುಗಳು ಜಾಸ್ತಿ ಇರ್ತದೆ. ಹಾಗಾಗಿ ನೀವು ಸ್ವಲ್ಪ ಈ ಆರೋಗ್ಯದ ವಿಚಾರ ಅಂತ ಬಂದರೆ ಅತಿಯಾದ ಕಾಳಜಿ ತಗೊಳ್ಳೋದು ಒಳ್ಳೆಯದು. ಈ ಯಾರೆಲ್ಲ ಬಂದುಬಿಟ್ಟು ಈ ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋರು, ಅದು ಯಾವುದೇ ಇರಲಿ, ನೀವು ಒಂದು ಸಾಫ್ಟ್ವೇರ್ ಫೀಲ್ಡಲ್ಲಿ ಮಾರ್ಕೆಟಿಂಗ್ ಇರ್ಬೋದು, ಹಾರ್ಡ್ವೇರ್ ಆಗಿರ್ಬೋದು, ಯಾವುದೇ ಒಂದು, ನಿಮಗೆ ಈ ಏಪ್ರಿಲ್ ಮಾಸದಲ್ಲಿ ಮಾರ್ಕೆಟಿಂಗ್ ಫೀಲ್ಡಲ್ಲಿ ಕೆಲಸ ಮಾಡ್ತವ್ರಿಗೆ ಅತ್ಯುತ್ತಮವಾಗಿದೆ. ಅದೇ ರೀತಿಯಾಗಿ ಹತ್ತು ಹಲವಾರು ಅವಕಾಶಗಳು ನಿಮಗೆ ಬರುವಂಥದ್ದು. ಆ ಅವಕಾಶಗಳನ್ನು ಸದುಪಯೋಗ ಪಡ್ಕೊಂಡ್ರೆ ನಿಮಗೆ ಅದರಲ್ಲಿ ಒಂದು ಉತ್ತಮವಾದಂಥ ಒಂದು ಆರ್ಥಿಕ ಏಳಿಗೆ ಸಿಗ್ತದೆ. ಇಷ್ಟೇ ದಿನ ನೀವು ಆರ್ಥಿಕವಾಗಿ ಕುಗ್ಗೋಗಿದ್ರಿ, ನನಗೆ ಗೊತ್ತಿದೆ. ನಾನು ಹೇಳ್ತಿರುವಂಥದ್ದು ಶ್ರೀಮಂತರಿಂದ ಬಡವರಿಗೂ, ಅದರಲ್ಲೂ ಕೂಡ ಗಂಡು ಹೆಣ್ಣು ಎರಡೂ ಜನರಿಗೂ ನಾನು ಸೇರಿಸ್ಬಿಟ್ಟೆ ಹೇಳುವಂಥದ್ದು. ಇದರಲ್ಲಿ ಸಪ್ರೇಟಾಗಿ ಗಂಡಿಗೆ ಮಾತ್ರ ಹೇಳುವಂಥದ್ದಲ್ಲ ಇದು. ಗಂಡು ಹೆಣ್ಣು ಬಂತು, ಶ್ರೀಮಂತರಿಂದ ಕಡು ಬಡವರು ತನಕನೂ ಬಂತು. ಶ್ರೀಮಂತರು ಒಂದು ಕೋಟಿ ದುಡಿದ್ರೆ ಅತಿ ಕಡು ಬಡವರು ಒಂದು ನೂರು ರೂಪಾಯಿ ಆದರೂ ದುಡಿತಾರಲ್ವ. ಯಾರೇ ಇರಲಿ ಅವರು, ಅವರಿಗೆಲ್ಲ ನೀವು ಮಾಡುವಂಥ ಕೆಲಸದಲ್ಲಿ ಅವಕಾಶಗಳು ಜಾಸ್ತಿ ಹುಡ್ಕೊಂಬರುವಂಥದ್ದು, ನಿಮಗೆ ಕೆಲವೊಂದಿಷ್ಟು ಪ್ಲ್ಯಾಟ್ಫಾರ್ಮ್ಗಳು ಕ್ರಿಯೇಟ್ ಆಗುವಂಥದ್ದು. ನೀವು ಇಂಥ ಅವಕಾಶಗಳು ಸಿಕ್ಕಿದಾಗ ನೀವು ಅದನ್ನು ಉಪಯೋಗ ಮಾಡ್ಕೋಬೇಕು. ಆ ಚಾನ್ಸಸ್ ಬಿಡೋಕೆ ಹೋಗಬೇಡಿ. ಈ ಸಾಡೆ ಸಾತಿ ಸಂದರ್ಭದಲ್ಲಿ ಬಂದಿರೋ ಚಾನ್ಸಸ್ ಎಲ್ಲ ಅರ್ಧದಲ್ಲೇ ಮುರಿದು ಬಿದ್ದಿದ್ದೆ ಅಲ್ವಾ. ಹಾಗಂತ ನಾನು ಕೆಡುಕು ಅಂತ ಹೇಳ್ತಾ ಇಲ್ಲ ನಿಮಗೆ. ಬಂದಂತಹ ಒಂದು ಅವಕಾಶನ ಬಳಸ್ಕೊಳ್ಳಿ, ಇದರಲ್ಲಿ ಉತ್ತಮವಾದಂಥ ಏಳಿಗೆ ನಿಮಗೆ ಸಿಗ್ತದೆ. ವಿದ್ಯಾಭ್ಯಾಸ ಉತ್ತಮ. ಯಾರೆಲ್ಲ ವಿದ್ಯಾಭ್ಯಾಸ ಮಾಡ್ತಿರುವಂಥ ನಮ್ಮ ವಿದ್ಯಾರ್ಥಿಗಳು, ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ಫಲಿತಾಂಶಕ್ಕಾಗಿ ಕಾಯ್ತಿರುವಂಥ ಒಂದು ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಮುಂದೆ ಒಂದು ಕಾಂಪಿಟೇಟಿವು ಒಂದು ವೃತ್ತಿಪರ ಪರೀಕ್ಷೆಗೆ ಸಿದ್ಧತೆಯಲ್ಲಿದ್ದವರು, ಅವರಿಗೆಲ್ಲ ಅತ್ಯುತ್ತಮವಾಗಿದೆ. ಇಲ್ಲಿ ನಿಮ್ಮ ಅಧಿಪತಿ ಶನಿಯಾಗಿರೋದ್ರಿಂದ ನಿಮ್ಮ ಕರ್ಮಕ್ಕೆ ಅತಿಯಾದ ಒಂದು ಪ್ರಾಶಸ್ತ್ಯ ಕೊಡ್ತದೆ. ಯಾಕಂತಂದರೆ ನಿಮ್ಮ ಓದು ಚೆನ್ನಾಗಿದ್ದಲ್ಲಿ ಫಲಿತಾಂಶ ಕೂಡ ಅಷ್ಟೇ ಚೆನ್ನಾಗಿರ್ತದೆ. ಹಾಗಾಗಿ ಕಠಿಣವಾದ ವಿದ್ಯಾಭ್ಯಾಸ ತಾವು ಮಾಡಬೇಕಾಗ್ತದೆ. ನಿಮ್ಮ ರಾಶಿಯಲ್ಲಿ ಈ ಶುಕ್ರ ಉಚ್ಚವಾಗಿರೋದ್ರಿಂದ ಏನಾಗ್ತದೆ ಕೇಳಿದರೆ, ಒಂದು ಸ್ನೇಹಿತರ ಸಹಕಾರ ಸಿಗುವಂಥದ್ದು, ಅವರಿಂದ ಒಂದು ಬೆಂಬಲ ಸಿಗುವಂಥದ್ದು. ನೀವು ಇಷ್ಟು ದಿನ ಬಿದ್ದೋಗ್ಬಿಟ್ಟಿದ್ರಿ, ಸ್ನೇಹಿತರಿರಲಿಲ್ಲ, ನಿಮ್ಮ ಕುಟುಂಬದವರು ಇರಲಿಲ್ಲ, ಬಂಧುಗಳೇ ಇರಲಿಲ್ಲ, ಯಾರೂ ಇರಲಿಲ್ಲ. ಯಾಕಂತಂದರೆ ನಿಮ್ಗೆ ನೋಡಿದ್ರೇ ಒಂಥರ ಅಸಡ್ಡೆ, ಇವನ ಹತ್ರ ಏನೂ ಆಗೋದಿಲ್ವೇನೋ ಹೇಳುವಂಥ ಭಾವನೆಗೆ ಬಂದವರು ತುಂಬ ಜನ ಇದ್ದಾರೆ ಅಲ್ವಾ? ಯಾರು ಏನು ಬಂದರೂ ಆಗಲಿ ನಾನು ನೋಡ್ಕೊಳ್ತೀನಿ, ನನಗೆ ನಾನೇ ಅಂದ್ಕೊಂಡ್ಬಿಟ್ಟು ಒಂದು ಮನಸ್ಸಿಗೆ ಒಂದು ಧೈರ್ಯ ತೊಗೊಂಡು ನಿಮ್ಮ ನಿಮ್ಮ ಕೆಲಸ ನೀವು ಮಾಡೋಕ್ಕೆ ಶುರು ಮಾಡಿ, ಅವಾಗ ಎಲ್ಲರೂ ಬರ್ತಾರೆ. ಆದರೆ ಈ ಏಪ್ರಿಲ್ ಮಾಸದಲ್ಲಿ ಏನಾಗ್ತದೆ ಕೇಳಿದರೆ, ನಿಮ್ಮ ಬಾಲ್ಯ ಸ್ನೇಹಿತರ ಒಂದು ಸಹಕಾರ ಕೊಡುವಂಥದ್ದು, ನಿಮ್ಮ ಬಾಲ್ಯ ಸ್ನೇಹಿತರ ಒಂದು ಬೆಂಬಲ ಕೊಡುವಂಥದ್ದು ಆಗ್ತದೆ. ಅದೇ ರೀತಿಯಾಗಿ ಒಂದು ಗೃಹಿಣಿಯರ ವಿಚಾರಕ್ಕೆ ಅಂತ ಬಂದರೆ, ಈ ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಒಂದು ಅವರೇಜ್ ಆಗಿರುವಂಥದ್ದೊಂದು ಲೈಫ್ ಸ್ಟೈಲ್ ಇರ್ತದೆ. ಯಾವ ಥರ ಅಂದರೆ ಅತಿಯಾದಂಥ ಖರ್ಚು ಇಲ್ಲ, ಅತಿಯಾದಂಥ ಒಂದು ನಷ್ಟನೂ ಇಲ್ಲ. ಅಲ್ಲಿದ್ದಲ್ಲಿಗೆ ಬಂದುಬಿಟ್ಟು ಎವರೇಜ್ ಆಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಾ. ಆದರೆ ನಿಮ್ಗೆ ಏನಾಗ್ತದೆ ಕೇಳಿದ್ರೆ, ನೀವು ಅಂದ್ಕೊಂಡಿರುವಂಥದ್ದು ಒಂದು ಮೈಂಡ್ ಸೆಟ್ಟಲ್ಲಿ ಇರಲಿಕ್ಕಾಗಲಿಲ್ಲ, ಅಥವಾ ಒಂಚೂರು ನೆಮ್ಮದಿಯಿಂದ ಇರಲಿಕ್ಕಾಗಲಿಲ್ಲ. ಮನೆ ಒಳಗಡೆಗೆ ಯಜಮಾನ್ರ ಜೊತೆಗೆ ಆವಾಗವಾಗ ಮಾತಿನ ಚಕಮಕಿ, ಮಕ್ಕಳು ಆವಾಗವಾಗ ಕಿರಿಕಿರಿ ಮಾಡ್ತಿರುವಂಥದ್ದು. ಇದರಿಂದ ಏನಾಗ್ತದೆ ಕೇಳಿದ್ರೆ, ನಿಮಗೆ ಒಂದು ಸ್ವಲ್ಪ ಮನಸ್ಸಿಗೆ ಚಿಂತೆ ಜಾಸ್ತಿ ಆಗ್ತದೆ. ಅಯ್ಯೋ ಇದ್ಯಾಕಾಯಿತು, ನಮ್ಮ ಮನೇಲಿ ಮಾತ್ರ ಹೀಗೇನಾ, ಪಕ್ಕದ ಮನೆಯವರೆಲ್ಲ ಚೆನ್ನಾಗೇ ಇದ್ದಾರಲ್ಲ, ಆ ಥರ ಎಲ್ಲ ನಿಮಗೆ ಕಿರಿಕಿರಿ ಆಗ್ತದೆ ಗೃಹಿಣಿಯಾದವರಿಗೆ. ಆದರೆ ಇನ್ನೊಂದು ವಿಷಯನ ನಿಮ್ಗೆ ಹೇಳಬೇಕು, ಯಾವತ್ತಿದ್ರೂ ಕೂಡ ಒಂದು ಜವಾಬ್ದಾರಿಯುತ ಮನುಷ್ಯನಿಗೆ ಮಾತ್ರ ಟೆನ್ಷನ್ನು, ಕಿರಿಕಿರಿ ಜಾಸ್ತಿ ಆಗುವಂಥದ್ದು. ಏನೂ ಕೆಲಸ ಇಲ್ಲದೇ ಆಲಸ್ಯಭರಿತವಾಗಿ ಮನೇಲೇ ಬಿದ್ದುಕೊಂಡು ಉಂಡಾಡಿ ಗುಂಡಂತರ ಓಡಾಡ್ಕೊಂಡಿದ್ದವ್ರಿಗೆ ಯಾವ ಟೆನ್ಷನು ಇರೋದಿಲ್ಲ. ಯಾವತ್ತು ಸಮಾಜದಲ್ಲಿ ಒಬ್ಬ ವ್ಯಕ್ತಿಗೆ ಕಿರಿಕಿರಿ ಆಗ್ತದೆ, ಅತಿಯಾದ ಜವಾಬ್ದಾರಿ ಹೆಚ್ಚಾಗ್ತದೆ ಅಂತಂದಾಗ ಅವನೊಂದು ಪ್ರಭಾವ ವ್ಯಕ್ತಿಯಾಗಿರ್ತಾನೆ, ಅಥವಾ ಅವನೊಂದು ಒಬ್ಬವನು ಮನೆ ಯಜಮಾನ ಆಗಿರ್ತಾನೆ, ಅಥವಾ ಸಮಾಜಕ್ಕೆ ಬೇಕಾದ ನಾಯಕ ಆಗಿರ್ತಾನೆ, ಅಥವಾ ಒಂದು ಸ್ಕೂಲಿಗೆ ಬೇಕಾದ ಟೀಚರ್ ಆಗಿರ್ತಾರೆ. ಅಂಥವ್ರಿಗೆ ಮಾತ್ರ ಇಂಥ ಕಿರಿಕಿರಿಗಳು, ಮಾನಸಿಕ ನೆಮ್ಮದಿ ಇಲ್ದಿರುವಂಥದ್ದು, ಕೆಲಸದ ಒತ್ತಡ, ಅಥವಾ ಹಲವಾರು ಜವಾಬ್ದಾರಿಗಳು ಸಿಗುವಂಥದ್ದು. ಈ ಆಲಸ್ಯ ಪಟ್ಕೊಂಡು ಮನೆಯಲ್ಲಿ ಇವತ್ತು ಬಂದಂಗೆ ಬಂದು ಹೋಗಲಿ, ನಾಳೆ ನಾಳೆ ನೋಡ್ಕೊಳ್ಳೋಣ, ಇವತ್ತು ಇವತ್ತು ಬಿಟ್ಬಿಡೋಣ ಹೇಳುವಂಥವರಿಗೆಲ್ಲ ಈ ಸಾಡೆ ಸಾತಿನೂ ತಟ್ಟೋದಿಲ್ಲ, ಯಾವುದೂ ತಟ್ಟೋದಿಲ್ಲ. ಈ ಗೃಹಿಣಿಯರ ವಿಚಾರದಲ್ಲಿ ಬಂದರೆ ನಿಮ್ಮ ಯಜಮಾನರು ಬೇಕಾದರೆ ಎಷ್ಟೇ ದೊಡ್ಡ ಕೋಟ್ಯಾಧಿಪತಿ ಆದರೂ ಕೂಡ ನಿಮ್ಮ ಮನೆಗೆ ನೀವೇ ಹೋಮ್ ಮಿನಿಸ್ಟರ್ ಆಗಿರ್ತೀರಿ. ಹಾಗಾಗಿ ಇಂಥ ಕಿರಿಕಿರಿಗಳು ಮತ್ತು ಇಂತಹ ಒಂದು ನೆಮ್ಮದಿ ಇಲ್ಲದೆ ಇರುವಂಥದ್ದು ಸಮ್ ಟೈಮ್ ಅದು, ಇದೆಲ್ಲ ಆಗ್ತದೆ. ಹಾಗಾಗಿ ಇದಕ್ಕೆಲ್ಲ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಬಂದದ್ದು ಬಂದಂಗೆ ಬರ್ತಾನೆ ಇರ್ತದೆ. ಅದನ್ನು ಎದುರು ಹಾಕ್ಕೊಂಡು ಅದನ್ನು ಎದುರಿಸ್ಕೊಂಡು ಜೀವನ ನಡೆಸ್ಕೊಂಡು ಹೋಗಿ. ನಿಮ್ಮ ಭವಿಷ್ಯ ಅತ್ಯುತ್ತಮವಾಗಿದೆ. ಇವಾಗ ನೀವು ಒಂದು ಶಿಸ್ತಿನ ಪಾಠ ಕಲಿತಿದ್ದೀರಾ ಅಂದ್ಕೊಂಡು ತಿಳ್ಕೊಂಡು ನಿಮ್ಮ ಜೀವನನ ಒಂದು ಗಟ್ಟಿಯಾಗಿ ರೂಪಣೆ ಮಾಡಿಕೊಂಡು ಮುನ್ನುಗ್ಗಿ ನಡ್ಕೊಂಡು ಹೋಗ್ತಾ ಇರಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.